Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಎಲ್ಲ ಚಂದಾದಾರರಿಗೂ ಧನ್ಯವಾದ ಹೇಳ್ತೀನಿ. ಇದುವರೆಗೂ ಯಾರು ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ಹೋಗ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಿಮಗೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದ ಕೂಡಲೇ ನೋಟಿಫಿಕೇಷನ್ಸ್ ಬರುತ್ತೆ. ಇನ್ನು ಇವತ್ತು ನಾನು ಸಿಂಹರಾಶಿಯ ಸಹಜ ಗುಣ ಸ್ವಭಾವಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಸಿಂಹರಾಶಿಯ ಅಧಿಪತಿ ಸೂರ್ಯ, ರಾಜಗ್ರಹ ಅಂತಲೇ ಕರಿತೀವಿ. ಇನ್ನು ಸಿಂಹರಾಶಿಯು ಒಂದು ಶಿರೋದಯ ರಾಶಿ, ಅಂದರೆ ತಲೆ ಮೊದಲಾಗಿ ಹುಟ್ಟುವುದು ಅಂತ. ಸೂರ್ಯನನ್ನ ನಾವು ಕಾಲಪುರುಷನ ಆತ್ಮಕಾರಕ ಅಂತ ಕೂಡ ಕರಿತೀವಿ, ಅಂದರೆ natural soul of a person ಅಂತ ಕರಿತೀವಿ ನಾವು. ಸಿಂಹರಾಶಿಯು ಪೂರ್ವ ದಿಕ್ಕನ್ನು ಅಂದರೆ ಈಸ್ಟನ್ನು ತೋರಿಸುತ್ತೆ ಮತ್ತು ಬೆಳಗಿನ ಸಮಯದಲ್ಲಿ, ಬೆಳಗಿನ ಹೊತ್ತಿನಲ್ಲಿ ತುಂಬ ಆಕ್ಟಿವ್ ಆಗಿರುತ್ತೆ, ಅಂದರೆ ಡೇ ಟೈಮಲ್ಲಿ ತುಂಬ ಸ್ಟ್ರಾಂಗ್ ಆಗಿರ್ತಾರೆ ಸಿಂಹರಾಶಿಯವರು. ಸಿಂಹರಾಶಿಯ ಚಿಹ್ನೆ ಬಂದು ಸಿಂಹ, lion. Lion is already the king of the jungle. ಇಲ್ಲೂ ಕೂಡ ಸೂರ್ಯ ರಾಜ. ನವಗ್ರಹಗಳ ಮಂಡಳದಲ್ಲಿ ಸೂರ್ಯನೇ ರಾಜ, ಸೂರ್ಯನೇ ಅಧಿಪತಿ. ಈ ರಾಶಿ ಸೂರ್ಯನ ಅಧಿಪತ್ಯದಲ್ಲಿ ಇರೋ ಕಾರಣ ಇದು ಒಂದು ಅಗ್ನಿತತ್ವ ರಾಶಿ. ಸೂರ್ಯ ಹಲವಾರು ವಿಚಾರಗಳನ್ನ ಪ್ರತಿನಿಧಿಸ್ತಾನೆ. ಅದರಲ್ಲಿ ಮೊದಲನೆಯದು ಬಂದು ಆತ್ಮಕಾರಕನಾಗಿರೋದ್ರಿಂದ ನಮ್ಮ ಪರ್ಸನಾಲಿಟಿ, ನಮ್ಮ ಬಾಡಿ, ನಮ್ಮ ದೇಹವನ್ನು ಮೊದಲು ಸೂಚಿಸ್ತಾನೆ. ದೇಹದ ಭಾಗದಲ್ಲಿ ತಲೆಯನ್ನು ಸೂಚಿಸ್ತಾನೆ. ಇನ್ನು ಸೂರ್ಯ ನಮ್ಮ ತಂದೆಯನ್ನು ಸೂಚಿಸ್ತಾನೆ, ಒಬ್ಬ ವ್ಯಕ್ತಿಯ ತಂದೆಯನ್ನು, ತಂದೆಯ ಸಮಾನನಾದವರನ್ನು ಸೂಚಿಸ್ತಾನೆ. ಮತ್ತು ಸರ್ಕಾರ, ಅಥಾರಿಟಿ ಇದನ್ನು ಕೂಡ ತೋರಿಸ್ತಾನೆ. ಇನ್ನೊಂದೇನು ಅಂತಂದ್ರೆ ಸಮಾಜದಲ್ಲಿ ಒಬ್ಬ ವ್ಯಕ್ತಿಯ ಗೌರವ, ಅವನನ್ನು ಹೇಗೆ ಜನ ನೋಡ್ತಾರೆ, ಅವನ ಗೌರವ ಎಷ್ಟು ಸಮಾಜದಲ್ಲಿ. The fame of a person is also denoted by sun. ಸರ್ಕಾರ ಅಂತ ಬಂದಾಗ ಸ್ಟೇಟ್ ಅಂದ್ರೆ ರಾಜ್ಯದ ಲೆಕ್ಕದಲ್ಲಿ ಬಂದ್ರೆ ರಾಜ್ಯ ಸರ್ಕಾರ ಬರುತ್ತೆ. ಇನ್ನು ದೇಶದ ಸರ್ಕಾರದ ಲೆಕ್ಕ ಬಂತಂದ್ರೆ ಯೂನಿಯನ್ ಗವರ್ಮೆಂಟ್ ಲೆಕ್ಕ ಬರುತ್ತೆ. ಮತ್ತು ಸರ್ಕಾರಿ ಉದ್ಯೋಗಗಳು, especially I A S, I P S, I R S, ಯಾರು ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ನಲ್ಲಿ ಇರ್ತಾರೆ ಅವರನ್ನ ಸೂರ್ಯ ಸೂಚಿಸ್ತಾನೆ, ಪ್ರತಿನಿಧಿಸ್ತಾನೆ. ಮತ್ತೆ ಇನ್ನೊಂದು ಹನ್ನೆರಡು ರಾಶಿಗಳಲ್ಲಿ ಸೂರ್ಯನಿಗೆ ಒಂದೇ ಮನೆ ಅಧಿಪತ್ಯ ಸಿಗತ್ತೆ, ಚಂದ್ರನಿಗೆ ಒಂದೇ ಮನೆ ಅಧಿಪತ್ಯ ಸಿಗತ್ತೆ. ಯಾಕೆ ಅಂತಂದ್ರೆ ಎಷ್ಟು ಜನ ಬೇಕಾದರೂ ನಿಮ್ಮ ತಂದೆಯ ಸ್ಥಾನದಲ್ಲಿ ನಿಂತು ನಿಮಗೆ ಸಹಾಯ ಮಾಡಬಹುದು, ಆದರೆ ಯಾರೂ ನಿಮ್ಮ ತಂದೆಯನ್ನು ರಿಪ್ಲೇಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದೇ ರೀತಿ ಎಷ್ಟು ಜನ ಹೆಂಗಸರು ಬೇಕಾದರೂ ನಿಮಗೆ ತಾಯಿಯ ಸ್ಥಾನದಲ್ಲಿ ಇರಬಹುದೇ ಹೊರತು ತಾಯಿಯ ಸ್ಥಾನವನ್ನು ಯಾರೂ ತುಂಬಲಿಕ್ಕೆ ಸಾಧ್ಯವಿಲ್ಲ. ಆ ಕಾರಣದಿಂದಾನೇ ಸೂರ್ಯನಿಗೆ ಒಂದೇ ರಾಶಿಯ ಅಧಿಪತ್ಯ, ಚಂದ್ರನಿಗೂ ಒಂದೇ ರಾಶಿಯ ಅಧಿಪತ್ಯ ಇರೋದು. In simpler words it can be said that they are irreplaceable. ಅವರ ಜಾಗವನ್ನು ಯಾರೂ ತುಂಬಲು ಸಾಧ್ಯವಿಲ್ಲ ಅಂತ ಹೇಳುತ್ತೆ ಈ ಅರ್ಥ.
ಆಗಲೇ ಹೇಳಿದಂತೆ ಸಿಂಹರಾಶಿಯ ಚಿಹ್ನೆ ಒಂದು ಸಿಂಹ. ನಿಮಗೆ ಸಿಂಹ ಅಂತ ಅಂತಿದ್ದಂಗೆ ಫಸ್ಟ್ ಏನು ಬರುತ್ತೆ ಮೈಂಡಿಗೆ? ಒಂದು ಉಗ್ರ ಸ್ವರೂಪ, ಒಂದು ದೊಡ್ಡ ದೈತ್ಯ ಅವತಾರವನ್ನೇ ನೆನಪಿಸ್ಕೊಳ್ತೀರಿ ನೀವು. Definitely it is the biggest cat available. ಮತ್ತೆ ಸಿಂಹ ಅಂತ ಅಂತಿದ್ದಂಗೆನೆ ನಮಗೆ ಫಸ್ಟ್ ನೆನಪಿಗೆ ಬರೋದೇನೆ ಒಂದು ಲೀಡರ್, ಲೀಡರ್ಶಿಪ್ ಕ್ವಾಲಿಟಿ, ಮುಂದೆ ನಿಂತು ಜನನ ಮುನ್ನಡೆಸುವಂಥ ಒಂದು ಕೆಪಾಸಿಟಿ ಇರುವಂಥದ್ದೊಂದು ವ್ಯಕ್ತಿತ್ವ ನಮಗೆ ಫಸ್ಟೇ ಕಾಣಿಸುತ್ತೆ ಸೂರ್ಯ ಅಧಿಪತ್ಯದಲ್ಲಿ, ಸಿಂಹ ರಾಶಿಯಲ್ಲಿ. ಸೂರ್ಯ ಎಲ್ಲ ಗ್ರಹಗಳಿಗೂ ಬೆಳಕು ಕೊಡ್ತಾನೆ, ಎಲ್ಲ ಜನರಿಗೂ ಜೀವಗಳಿಗೂ ಬೆಳಕು ಕೊಡ್ತಾನೆ. ಅದೇ ರೀತಿ ಸಿಂಹ ರಾಶಿಯವರು ಇನ್ನೊಬ್ಬರ ಜೀವನಕ್ಕೆ ಬೆಳಕು ಕೊಡುವಂತ ಕೆಪಾಸಿಟಿಯನ್ನು ಹೊಂದಿರ್ತಾರೆ. ಆದರೆ ನಿಮ್ಮ ಜನ್ಮ ಜಾತಕದಲ್ಲಿ ಸೂರ್ಯ ಚೆನ್ನಾಗಿರಬೇಕು, ಅದಕ್ಕೆ ಸಪೋರ್ಟಿಂಗ್ ಆಗಿ ಲಗ್ನಾಧಿಪತಿ ಚೆನ್ನಾಗಿರಬೇಕು, ಗ್ರಹಗಳು ಚೆನ್ನಾಗಿದ್ದರೆ ರಾಜಗಾಂಭೀರ್ಯ ಮತ್ತು ರಾಜನ ಗುಣಗಳನ್ನು ನೀವು ಹೊಂದಿರ್ತೀರಿ. ಇನ್ನು ಈಗ ಸಿಂಹರಾಶಿಯ ಒಂದೊಂದೇ ಗುಣಗಳನ್ನು ನಾವು ಯೋಚನೆ ಮಾಡ್ತಾ ಹೋಗೋಣ. ಫಸ್ಟ್ ಒನ್, ಲೀಡರ್ಶಿಪ್ ಕ್ವಾಲಿಟಿ, ನಾಯಕತ್ವ. ಸಿಂಹರಾಶಿಯವರು ಲೀಡರ್ಶಿಪ್ ರೋಲ್ಗೆ ಬೆಸ್ಟ್ ಸೂಟೆಡ್ ಅವರು. ಯಾಕೆ ಅಂತಂದ್ರೆ ಅವರು ಬೇರೆ ಯಾವ ವಿಚಾರಗಳನ್ನು ಯೋಚನೆ ಮಾಡೋದಿಲ್ಲ, ಅವರು ಯಾವುದೇ ರೀತಿ ಡಿಸ್ಟ್ರಾಕ್ಟ್ ಆಗೋದಿಲ್ಲ, ಎಲ್ಲರ ಮಾತುಗಳನ್ನು ಒಂದೇ ತೂಕದಲ್ಲಿ ತಗೊಳ್ತಾರೆ. ಅದೆಲ್ಲ ತಗೊಂಡ ನಂತರ ಕೊನೆಗೆ ತಮ್ಮ ನಿಸ್ವಾರ್ಥ ಡಿಸಿಷನ್ನೇ ಅವರು ತಗೊಳ್ತಾರೆ. ಯಾವುದು ಆ ಕೆಲಸಕ್ಕೆ ಅತ್ಯವಶ್ಯಕ ಇರುತ್ತೆ ಅದನ್ನೇ ತೀರ್ಮಾನ ತಗೊಂಡೇ ತಗೋತಾರೆ ಕೊನೆಗೆ ಅವರು. ಮತ್ತು ಇವ್ರಿಗೆ ಲೀಡರ್ಶಿಪ್ ಕ್ವಾಲಿಟಿ ನ್ಯಾಚುರಲ್ ಆಗಿ ಬಂದುಬಿಟ್ಟಿರುತ್ತೆ. ಅವರು ಆಟೋಮೆಟಿಕ್ ಆಗಿ ಕಾನ್ಫಿಡೆಂಟ್ ಆಗಿರ್ತಾರೆ. ಕಾನ್ಫಿಡೆನ್ಸ್ ಇರೋದ್ರಿಂದ ಎಲ್ಲಿ ಬೇಕಾದರೂ ಅವರನ್ನು ಅವರು ಪ್ರೆಸೆಂಟ್ ಮಾಡ್ಕೊಳ್ತಾರೆ, ಅವರ ಮಾತುಗಳನ್ನು ಏನು ಹೇಳಬೇಕು ಕಮ್ಯುನಿಕೇಟ್ ಮಾಡ್ತಾರೆ, ಜನರಿಗೆ ಅದನ್ನು ತಿಳಿಸ್ತಾರೆ. ಅಂಟಿಲ್ ಅನ್ಲೆಸ್ ನಿಮ್ಮ ಚಾರ್ಟ್ನಲ್ಲಿ ಸೂರ್ಯ ನೀಚನಾಗಿದ್ದು, ಇಲ್ಲ ಸೂರ್ಯ ರಾಹು ಜೊತೆ ಏನಾದರೂ ಇದ್ದು, ವಕ್ರಿ ಬುಧನ ಜೊತೆ ಏನಾದರೂ ಇದ್ದರೆ ನಿಮ್ಮ ಮಾತುಗಳು ಟ್ವಿಸ್ಟೆಡ್ ಆಗಿ ಕಾಣಿಸುತ್ತೆ ಮತ್ತು ನೀವು ತುಂಬ ಅಥಾರಿಟೇಟಿವ್ ಅಂತಾನೂ ಕೂಡ ಕಾಣಿಸುತ್ತೆ. ಬಟ್ ಸೂರ್ಯ ಚೆನ್ನಾಗಿ ಪ್ಲೇಸ್ ಆಗಿದ್ದ, ನಿಮಗೆ ಸಿಂಹರಾಶಿ ಸಿಂಹಲಗ್ನ ಆಗಿದ್ದೀರಿ ಅಂತಂದ್ರೆ definitely you are born to be a leader ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕ್ವಾಲಿಟಿ ಯಾವುದು ಅಂತಂದ್ರೆ ಡಿಸಿಪ್ಲಿನ್. ಒಬ್ಬ ಲೀಡರ್ಗೆ ನಿಜವಾಗ್ಲೂ ಬೇಕಾಗಿರೋ ಫಸ್ಟ್ ಅತ್ಯವಶ್ಯಕ ಒಂದು ರಿಕ್ವೈರ್ಮೆಂಟ್ ಏನಂತಂದ್ರೆ ಡಿಸಿಪ್ಲಿನ್ಡ್ ಆಗಿರಬೇಕು. ಡಿಸಿಪ್ಲಿನ್ಡ್ ಆಗಿದ್ರೇನೆ ಅವರು ತಮ್ಮ ಲೀಡರ್ಶಿಪ್ ಸ್ಕಿಲ್ಸ್ನ, ಕ್ವಾಲಿಟೀಸ್ನ ಪ್ರದರ್ಶನ ಮಾಡೋಕ್ಕಾಗೋದು. ಅವರೇ ಡಿಸಿಪ್ಲಿನ್ಡ್ ಆಗಿಲ್ಲ ಅಂತಂದ್ರೆ ಇವ್ರನ್ನ ಲೀಡರ್ ಆಗಿ ಯಾರು ಕನ್ಸಿಡರ್ ಮಾಡ್ತಾರೆ? ಇನ್ನು ನಿಮ್ಮ ಜನ್ಮ ಜಾತಕದಲ್ಲಿ ಸೂರ್ಯ ಏನಾದರೂ ನೀಚನಾಗಿ ಪ್ಲೇಸ್ ಆಗಿದ್ರೆ, ಅಫ್ಲಿಕ್ಟೆಡ್ ಆಗಿದ್ರೆ, ಅಂದ್ರೆ ಪಾಪಗ್ರಹಗಳೊಂದಿಗೆ ಕೂಡ, ಸೂರ್ಯ ಕೂಡ ಪಾಪಗ್ರಹನೇ, ಆದ್ರೆ ಅವನು ರಾಜಗ್ರಹ. ಶನಿ, ರಾಹು, ಕೇತು ಇಂಥ ಗ್ರಹಣ ದೋಷಗಳಲ್ಲಿ, ಪಿತೃಶಾಪದಲ್ಲಿ ಏನಾದರೂ ಕೂತಿದ್ರೆ ನೀವು ಲೀಡರ್ಶಿಪ್ ರೋಲಲ್ಲಿ ಇದ್ರೂ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದು, ಸೆಕ್ಷುಯಲಿ ಒಬ್ಬರ ಹತ್ರ ಫೇವರ್ ಕೇಳೋದು ಆಫೀಸ್ಗಳಲ್ಲಿ, ಇಂಥ ಒಂದು ನೀಚ ಕೃತ್ಯಗಳನ್ನು ಮಾಡ್ತಾರೆ. ಅದು ಅಫ್ಲಿಕ್ಷನ್ ಇದ್ರೆ ಮಾತ್ರ. ಇಲ್ಲ ಅಂತಂದ್ರೆ they will be the best leaders. ಯಾಕೆ ಅಂತಂದ್ರೆ ಅವ್ರು ಈಕ್ವಲ್ ಆಗಿ ನೋಡ್ತಾರೆ ಎಲ್ಲಾರ್ನೂ. ಮತ್ತೆ ಆಫೀಸಲ್ಲಿ ಒಬ್ಬ ಮ್ಯಾನೇಜರ್, ಒಬ್ಬ ಸೂಪರ್ವೈಸರ್ ಆಗಿದ್ದಾರೆ ಅಂತಂದ್ರೆ ಅವರು ಎಲ್ಲ ಕರೆಕ್ಟಾಗಿ ಆರ್ಗನೈಸ್ಡ್ ಆಗಿರ್ಬೇಕು, ಅವ್ರಿಗೆ ಡಿಸಿಪ್ಲಿನ್ಡ್ ಆಗಿರಬೇಕು. ಇಲ್ಲ ಅಂತಂದ್ರೆ ಅವರು they will immediately question them. ಅವರಿಗೆ ಡಿಸಿಪ್ಲಿನ್ಡ್ ಆಗಿ ಇಷ್ಟೊತ್ತಿಗೆ ಬರಬೇಕು ಅಂತಂದ್ರೆ ಇಷ್ಟೊತ್ತಿಗೆ ಬರಬೇಕು, ಇಷ್ಟೊತ್ತಿಗೆ ಕೆಲಸ ಮುಗಿಬೇಕು ಅಂದ್ರೆ ಮುಗಿಬೇಕು ಅಷ್ಟೇ, to the point. Inventory control ಅದೆಲ್ಲ ಚೆನ್ನಾಗಿ ಮಾಡ್ತಾರೆ ಅವರು. ಇನ್ನು ನೆಕ್ಸ್ಟ್ ಟ್ರೈಟ್ ಏನು ಅಂತಂದ್ರೆ ಅವ್ರದ್ದು ಪ್ಯಾಷನೇಟ್. ಅವರು ಪ್ಯಾಷನೇಟ್ ಆಗಿರ್ತಾರೆ, ಯಾವುದಕ್ಕೆ ಆದ್ರೂ ಒಂದು ಅತಿಯಾದ ಉತ್ಸಾಹ ಹೊಂದಿರ್ತಾರೆ ಅವರು. ನಾನು ಆ ಕೆಲಸ ಮಾಡಬೇಕು ಅಂತಂದ್ರೆ ಆ ಉತ್ಸಾಹ ಅವ್ರಿಗಿರುತ್ತೆ, ಡಿಸೈಡ್ ಮಾಡಿದ್ಮೇಲೆ ಅದನ್ನ ಮಾಡೇ ಮಾಡ್ತಾರೆ ಅವರು. ಆದ್ರೆ ಅತಿಯಾದ ಉತ್ಸಾಹನೂ ಕೆಲವು ಬಾರಿ ತುಂಬಾ ಡೇಂಜರಸ್ ಇರುತ್ತೆ. ಇದು ಯಾವಾಗ ಆಗುತ್ತೆ ಅಂದ್ರೆ ಸೂರ್ಯ ನಿಮ್ಮ ರಾಶಿಯಲ್ಲಿ, ನಿಮ್ಮ ಜನ್ಮ ಜಾತಕದಲ್ಲಿ ಕೆಟ್ಟ ಪ್ಲೇಸ್ಮೆಂಟ್ ಅಲ್ಲಿ ಇದ್ರೆ, ಕೆಟ್ಟ ಜಾಗದಲ್ಲಿ ಕೂತಿದ್ರೆ ಆ ಅತಿಯಾದ ಆತ್ಮವಿಶ್ವಾಸದಿಂದ ಬೇರೆಯವರಿಗೆ ಇನ್ನೊಬ್ಬರಿಗೆ ತೊಂದರೆ ಮಾಡ್ತೀರಿ ನೀವು ಅಂತ ಸಾಧ್ಯತೆ ಇರುತ್ತೆ. At any cost I should achieve my goal ಅನ್ನೋ ತರ ಇರ್ತದೆ. ಇನ್ನು ನೆಕ್ಸ್ಟ್ ಟ್ರೈಟ್ ಬಂದ್ಬಿಟ್ಟು ಜನರಸ್ ಅವರು, ಗಿವಿಂಗ್, ತುಂಬಾ ಉದಾರ ಮನೋಭಾವದವ್ರು ಇರ್ತಾರೆ ಅವರು. ಯಾರಾದ್ರೂ ಕಷ್ಟ ಅಂತ ಹೇಳ್ಕೊಂಡ್ ಬಂದ್ರೆ ಇವ್ರ ಹತ್ರ ಇದ್ರೆ ತಕ್ಷಣ ಆ ದುಡ್ಡನ್ನ ತಗೊಂಡ್ ಕೊಟ್ಬಿಡ್ತಾರೆ. ಮತ್ತೆ ಇವರು ಎಕ್ಸ್ಟ್ರಾವೆಗೆಂಟ್ ಕೂಡ. ಇವ್ರ ಹತ್ರ ಹತ್ತು ರೂಪಾಯಿ ಇದ್ರೆ ಯಾರಾದ್ರೂ ಬಂದು ಕೇಳಿದ್ರೆ ಎಂಟು ರೂಪಾಯಿ ಅವರಿಗೆ ಕೊಟ್ಬಿಡ್ತಾರೆ. ಇವ್ರಿಗೆ ಶಾರ್ಟೇಜ್ ಬಂದ್ರು ಅವ್ರು ಯೋಚನೆ ಮಾಡಲ್ಲ ಅಂತ ಅಂತ ಉದಾರ ಮನೋಭಾವದವ್ರು ಇರ್ತಾರೆ ಅವರು. ಆದರೆ ಸೂರ್ಯ ಏನಾದ್ರೂ ಕೆಟ್ಟ ಪ್ಲೇಸ್ಮೆಂಟ್ ಆಗಿದ್ರೆ ಅವರು ಸ್ವಲ್ಪ ಸ್ಟಿಂಜಿ ಆಗಿರ್ತಾರೆ, ಜಿಪುಣ ಬುದ್ಧಿ ಇರ್ತಾರೆ, ದುಡ್ಡಿಗಾಗಿ ಯಾವಾಗ್ಲೂ ಹಾಹಾಕಾರ ಲೆಕ್ಕ ಹಾಕ್ತಾನೆ ಇರ್ತಾರೆ, ಇಂಥದ್ದಿರುತ್ತೆ. ಎಲ್ಲೇ ಹೋದ್ರು ದುಡ್ಡಿಗೆ ಬರ್ತಾರೆ. ಮತ್ತೆ ಇನ್ನೊಂದೇನು ಅಂತಂದ್ರೆ ಸೂರ್ಯ ಚೆನ್ನಾಗಿ ಪ್ಲೇಸ್ ಆಗಿಲ್ಲ ಅಂತಂದ್ರೆ ನೀವು ಜಿಪುಣನಾಗಿ ನೀವು ಬೇರೆಯವ್ರಿಗೆ ಕೊಡದೇ ಇರೋದಿರ್ಬೋದು, ಬಟ್ ನಿಮಗೆ ಬೇಕಾಗಿರೋ ಅವಶ್ಯಕ ವಸ್ತುಗಳನ್ನು ಬೇರೆಯವರಿಂದ ಪಡ್ಕೊಳ್ಳೋದು. ಏನೋ ಅಲ್ಲಿ ಕಾಫಿ ಕುಡಿತಾ ಇರ್ತಾರೆ ಯಾರೋ ಫ್ರೆಂಡ್ಸು, ನೀವು ಜಿಪುಣರಿರ್ತೀರಿ ಅಂತಂದ್ರೆ ಹೋಗ್ಬಿಟ್ಟು ಅವ್ನ ಲೆಕ್ಕದಲ್ಲಿ ಕಾಫಿ ಕುಡಿದ್ಬಿಡೋದು, ಇಂಥದ್ದನ್ನು ಮಾಡ್ತೀರಿ. ಇನ್ನು ನೆಕ್ಸ್ಟು ಇವರು warm hearted people, sociable people, ಅಂದ್ರೆ ಔಟ್ ಗೋಯಿಂಗ್, ಜನರ ಜೊತೆ ಈಸಿಯಾಗಿ ಬರೀತಾರೆ, ಕಾನ್ಫಿಡೆಂಟ್ ಆಗಿರ್ತಾರೆ. ಜನ ಇವ್ರ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅದನ್ನ ಇವ್ರು ಕೇರೇ ಮಾಡೋದಿಲ್ಲ. ಅವರ ಥಾಟ್ಸ್ ಅವ್ರು ಎಕ್ಸ್ಪ್ರೆಸ್ ಮಾಡಬೇಕು, ಅವ್ರ ಮಾತುಗಳು ಅವ್ರು ಹೇಳಬೇಕು, ಅದನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ, ಬರ್ತಾರೆ. ಆದರೆ ಸೂರ್ಯ ಏನಾದ್ರೂ ಕೆಟ್ಟ ಜಾಗದಲ್ಲಿದ್ರೆ, ಕೆಟ್ಟ ಪ್ಲೇಸ್ಮೆಂಟ್ ಇದ್ರೆ ಫ್ಲರ್ಟಿ ಬಿಹೇವಿಯರ್ ಬರುತ್ತೆ ಇವರಿಗೆ. ನಾರ್ಮಲಿ ಇವರ ಕಮ್ಯುನಿಕೇಶನ್ ತುಂಬಾ ಚೆನ್ನಾಗಿರುತ್ತೆ, ಜನರ ಜೊತೆ ಬೇಗ ಹೊಂದ್ಕೋತಾರೆ, ಗೊತ್ತಿಲ್ಲದೆ ಇರೋರ್ನು ಪರಿಚಯ ಮಾಡ್ಕೊಂಡು ಮಾತಾಡ್ತಾರೆ. ಇದು ಒಂದು ಪಾಸಿಟಿವ್ ಟ್ರೈಟು ಸಿಂಹರಾಶಿಯವರಿಗೆ. ಆದ್ರೆ ಸೂರ್ಯ ಏನಾದ್ರೂ ನೆಗೆಟಿವ್ ಆಗಿ ಪ್ಲೇಸ್ಮೆಂಟ್ ಆಗಿದ್ರೆ, ಶುಕ್ರ ರಾಹು ಜೊತೆ ಏನಾದ್ರೂ ಇದ್ರೆ ಫ್ಲರ್ಟಿ ನೇಚರ್ ಕೊಡುತ್ತೆ. ಈ ಕಮ್ಯುನಿಕೇಶನ್ ಅಡ್ವಾಂಟೇಜ್ ಆಗಿ ತಗೊಂಡು ಹುಡುಗಿ ಜೊತೆ ಫ್ಲರ್ಟ್ ಮಾಡೋದು ಇದೆಲ್ಲ ಮಾಡ್ತಾರೆ. ಆದ್ರೆ ನಾರ್ಮಲಿ ಸೂರ್ಯ ಚೆನ್ನಾಗಿದ್ರೆ ಫ್ಲರ್ಟೇಷಿಯಸ್ ಆಗಿ ಕಂಡರೂ ಕೂಡ ಅವರು just mingling with people ಮಾತ್ರ ಇರ್ತಾರೆ. ಅವರು ಗೋಯಿಂಗ್ ಔಟ್, ಜೋವಿಯಲ್ ಪೀಪಲ್ ಅವರು. ಮತ್ತೆ ಇವರು ತುಂಬಾ ಚಿಯರ್ಫುಲ್ ವ್ಯಕ್ತಿಗಳು. ಇವರು ಚಿಯರ್ಫುಲ್ ಮತ್ತೆ ತಮಾಷೆಯಿಂದ ಇರ್ತಾರೆ. ಇವ್ರು ಯಾವ್ದಾದ್ರು ಒಂದು ಫಂಕ್ಷನ್ಗೆ ಬಂದ್ರೆ ಆ ಫಂಕ್ಷನ್ ಅಲ್ಲಿ ಎನರ್ಜಿನೇ ಇಲ್ಲ ಅಂತ ಇವ್ರು ಬಂದಿದ್ ಕೂಡಲೇ ಫುಲ್ ಎನರ್ಜಿ ಬ್ಲಾಸ್ಟ್ ಆಗ್ಬಿಡುತ್ತೆ. ಏನಾದ್ರೂ ಒಂದು ಆಕ್ಟಿವಿಟೀಸ್ ಮಾಡ್ತಾರೆ, ಎಲ್ಲಾರನ್ನೂ ಇನ್ವಾಲ್ವ್ ಮಾಡ್ತಾರೆ, ಯಾರಾದ್ರೂ ಜಗಳಗಳಾಡಿದ್ರೆ ಅದೆಲ್ಲ ಹಂಗೆ ಸಮಾಧಾನ ಮಾಡ್ಬಿಟ್ಟು ಹಂಗೆ ಒಂದು ಫಂಕ್ಷನ್ ಬ್ಯಾಕ್ ಟು ಆಕ್ಷನ್ ಅನ್ನೋ ತರ ಒಂದು ಎಂಟರ್ಟೈನಿಂಗ್ ಪರ್ಸನ್ ಆಗಿ ಇವ್ರು ಇರ್ತಾರೆ ಆ ಫಂಕ್ಷನ್ ಅಲ್ಲಿ, ತುಂಬಾ ಚೆನ್ನಾಗಿ ಹೊಂದ್ಕೋತಾರೆ ಜನರ ಜೊತೆ. ಇನ್ನು ನೆಕ್ಸ್ಟ್ ಇವರ ನೆಗೆಟಿವ್ ಟ್ರೈಟ್ಸ್ಗಳನ್ನ ನೋಡೋಣ. ಆರೋಗೆನ್ಸ್, ನಾನೇ ಸರಿ. ಇವ್ರದ್ದು ಮೊದಲೇ ಹೇಳಲಿಲ್ವಾ ನಾನು ರಾಜಗಂಭೀರ್ಯ ಅಂತ. ರಾಜಗಂಭೀರ್ಯ ಮತ್ತೆ ಲೀಡರ್ ಆಗಿದ್ರೆ ಆ ಅಹಂ ಇದ್ದೇ ಇರುತ್ತೆ. ಒಳ್ಳೆ ಪ್ಲೇಸ್ಮೆಂಟ್ ಇದ್ರು ಸೂರ್ಯ ನಿಮ್ಗೆ ಅಹಂ ಇದ್ದೇ ಇರುತ್ತೆ, ಆರೋಗೆನ್ಸ್ ಇದ್ದೇ ಇರುತ್ತೆ. ಸೊ ಕೆಲವು ಬಾರಿ ಏನ್ ಮಾಡ್ತಾರೆ ಅಂತಂದ್ರೆ ತುಂಬಾ ಲೋಯರ್ ಕ್ಯಾಡರ್ ಏನಾದ್ರು ಅಡ್ವೈಸ್ ಮಾಡಕ್ ಬಂದ್ರೆ, ಇಲ್ಲ ಒಂದು ಸಜೆಷನ್ ಕೊಡಕ್ ಬಂದ್ರೆ, ನಿನ್ನನ್ನು ನಾನು ಕೇಳೋ ಅವಶ್ಯಕತೆ ಇಲ್ಲ ಅಂತ ಅವ್ರನ್ನ ವಾಪಸ್ ಕಳಿಸುವಂಥದ್ದು ಒಂದಿರುತ್ತೆ ಮೈಂಡ್ ಸೆಟ್ಟು. ಅದನ್ನ ಅವಾಯ್ಡ್ ಮಾಡ್ಕೊಳ್ಳಿ. ಇನ್ನು ಸ್ಟಬ್ಬರ್ನ್, ತುಂಬಾ ಹಠವಾದಿಗಳು. ಹಠನ ನಾನು ನೆಗೆಟಿವ್ ಅಂತ ಹೇಳಲ್ಲ, ಪಾಸಿಟಿವ್ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಹಠ ಇದ್ರೇನೆ ಜೀವನ ನಡೆಸಕ್ ಸಾಧ್ಯ, ಹಠ ಇದ್ರೇನೆ ಶತ್ರುಗಳನ್ನ ನಾಶ ಮಾಡಕ್ ಸಾಧ್ಯ. ಇವರಿಗೆ ಆ ಹಠ ಇದ್ದೇ ಇರುತ್ತೆ, ಗೆಲ್ಲಬೇಕು ಅನ್ನೋ ಹಂಬಲ ಎನ್ನೋದಕ್ಕಿಂತ ಆ ಹಠ ಇರುತ್ತೆ. ಕೆಲವು ರಾಶಿಗಳಿಗೆ ಹಂಬಲ ಇರುತ್ತೆ ಗೆಲ್ಲಬೇಕು ಅಂತ, ಬಟ್ ಇವರಿಗೆ ಹಠ ಇರುತ್ತೆ, ನಾನು ಗೆದ್ದೇ ಗೆಲ್ಲಬೇಕು ಅಂತ. ಆ ರೀತಿ ಪರ್ಸನಾಲಿಟಿ ಇರುತ್ತೆ ಇವ್ರದ್ದು. ಇನ್ನು ಸ್ವಲ್ಪ ಇವರು ಸೆಲ್ಫ್ ಸೆಂಟರ್ಡ್. ಯಾವ ತರ ಅಂತಂದ್ರೆ ಎಲ್ಲ ನನ್ನಿಂದನೇ ಆಗ್ಬೇಕು. ಲೀಡರ್ಶಿಪ್ ಅಂತಂದ್ರೆ ಲೀಡರ್ ರೆಪ್ರೆಸೆಂಟ್ ಮಾಡ್ತಿರ್ತಾನಷ್ಟೇ, ಕೆಲಸ ಎಲ್ಲರಿಗೂ ಸೇರಿರುತ್ತೆ. ಆದ್ರೆ ಇವ್ರದ್ದೇನು ಅಂದ್ರೆ ಒಂದು ನೆಗೆಟಿವ್ ಟ್ರೈಟ್ ಅಥವಾ ಒಂದು ಅಡ್ವಾಂಟೇಜ್ ತಗೊಳ್ತಾರ ಆ ಸ್ಥಾನದಲ್ಲಿ ಅಂತಂದ್ರೆ ನಾನೇ ಮಾಡಿದ್ದು, ನನ್ನಿಂದ ಆಗಿದ್ದು ಅಂತ ಬಿಂಬಿಸಕ್ಕೆ ಟ್ರೈ ಮಾಡ್ತಾರೆ. ಅದನ್ನ ಸ್ವಲ್ಪ ಅವಾಯ್ಡ್ ಮಾಡ್ಕೋಬೇಕು. ಮತ್ತೆ ಇವರು ಸ್ವಲ್ಪ ಲೇಜಿ. ಲೇಜಿ ಅಂತ ಅಂದ್ರೂ ಕ್ರಿಯೇಟಿವ್ ಆಗಿ ಸ್ಮಾರ್ಟ್ ವರ್ಕ್ ಮಾಡ್ಬಿಡ್ತಾರೆ. ಆಮೇಲೆ ಅದು ಪಾಸಿಟಿವ್ ಅಲ್ಲಿ ಬಂದ್ಬಿಡ್ತು ಕ್ರಿಯೇಟಿವಿಟಿ. ಆದ್ರೆ ಲೇಜಿ ಏನಕ್ಕೆ ಅಂತಂದ್ರೆ ಪ್ರೊಕ್ಯಾಸ್ಟಿನೇಷನ್ ಜಾಸ್ತಿ. ಇವತ್ತು ಮಾಡಿದ್ದನ್ನ ನಾಳೆ ಮಾಡ್ತೀನಿ, ನಾಳಿದ್ ಮಾಡ್ತೀನಿ, ಇನ್ನೊಂದಿನ ಮಾಡ್ತೀನಿ. ಕೊನೆಗೆ ಹತ್ರಕ್ಕೆ ಬಂದಾಗ ಸ್ಮಾರ್ಟ್ ವರ್ಕ್ ಮಾಡ್ಬಿಟ್ಟು ಕ್ರಿಯೇಟಿವ್ ಆಗಿ ಏನೋ ಒಂದು ಮಾಡ್ಬಿಟ್ಟು ಒಟ್ನಲ್ಲಿ ಆ ಪ್ರಾಜೆಕ್ಟ್ ಅಂತೂ ಸಬ್ಮಿಟ್ ಮಾಡ್ತಾರೆ. ಅದನ್ನಂತೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ ಇವರು. ಮತ್ತು ಇವರು ಯಾರಿಗೂ ಬಗ್ಗೋದಿಲ್ಲ, ಜಗ್ಗೋದಿಲ್ಲ, ಬಗ್ಗೋದಿಲ್ಲ, ಯಾರಿಗೂ ಜಗ್ಗಲ್ಲ, ಬಗ್ಗಲ್ಲ. ಇದು ಪಾಸಿಟಿವ್ ಕೂಡ, ಆದ್ರೆ ಸ್ವಲ್ಪ ನೆಗೆಟಿವ್ ಕೂಡ. ಯಾಕೆಂತಂದ್ರೆ ಯಾರಿಗೂ ಎದುರಲ್ಲ ಇವರು. ನಾನು ಯಾರಿಗೂ ಬಗ್ಗಲ್ಲ ಗುರು, ನಾನು ಯಾವನ್ ಏನ್ ಮಾಡ್ಕೊಂಡ್ರು ನಾನು ಕೇರ್ ಮಾಡಲ್ಲ, ಏನು ಮಾಡ್ಕೊಳಕ್ಕಾಗಲ್ಲ ನೀನ್ ನನಗೆ, ನಾನು ಹಿಂಗೆ ಗುರು ಇರೋದು, ನೀನ್ ಅಡ್ಜಸ್ಟ್ ಆದ್ರೆ ಅಡ್ಜಸ್ಟ್ ಆಗು, ನಾನಂತೂ ಅಡ್ಜಸ್ಟ್ ಆಗಲ್ಲ ಗುರು ಅಂತಾನೆ ಹೇಳ್ತಾರೆ ಡೈರೆಕ್ಟ್. ಮತ್ತು ಇನ್ನು ಇವರ ಪ್ಯಾಷನ್ಸ್ ಏನೇನು ಅಂತಂದ್ರೆ ಥಿಯೇಟರ್ ಅಂದ್ರೆ ಆಕ್ಟಿಂಗ್ ಮಾಡಬೇಕು ಅಂತ ತುಂಬಾ ಇಷ್ಟ ಇವರಿಗೆ. ಯಾಕೆಂದ್ರೆ ಮಾಡೆಲ್ ಆಗ್ಬೇಕು ಅಂತ, ಮಾಡೆಲಿಂಗ್ ಮಾಡಬೇಕು ಅಂತ. ಇವ್ರಿಗೆ ಏನು ಅಂತಂದ್ರೆ ಒಂದು ಸ್ಪಾಟ್ ಲೈಟ್ ಬೇಕು, ಇವರು ಸೆಂಟರ್ ಸ್ಟೇಜ್ ಅಲ್ಲಿ ಸ್ಪಾಟ್ ಲೈಟ್ ಅಲ್ಲಿ ನಿಲ್ಬೇಕು. ಅದಕ್ಕೆ ಏನೇನ್ ಬೇಕೋ ಎಲ್ಲ ಮಾಡ್ತಾರೆ. Singing, creative activities, sketching, painting, drawing, ಆಮೇಲೆ ಡ್ಯಾನ್ಸ್ ಮಾಡುವಂಥದ್ದು ಎಲ್ಲವೂ ರೆಡಿ ಇವರು ಮಾಡ್ಲಿಕ್ಕೆ. ಹೆಂಗೆ ಇವ್ರಿಗೆ ಸ್ಪಾಟ್ ಲೈಟ್ ಸಿಗುತ್ತೋ ಆ ಆಕ್ಟಿವಿಟಿ ಎಲ್ಲ ಮಾಡೋಕ್ಕೂ ಇವ್ರು ರೆಡಿ. ಇನ್ನು ಇವ್ರನ್ನ ಯಾರನ್ನಾದ್ರೂ ಇಗ್ನೋರ್ ಮಾಡಿಬಿಟ್ರೆ ಇವ್ರ ಕೈಲಿ ತಡ್ಕೊಳ್ಳೋದಕ್ಕಾಗಲ್ಲ. ಯಾಕಂತಂದ್ರೆ ಇವರು ತುಂಬಾ ಜನರ ಮಧ್ಯೆ ಸ್ಪಾಟ್ ಲೈಟ್ ನ ಕ್ರೇವ್ ಮಾಡೋ ಕಾರಣದಿಂದ ಇವ್ರು ಸುಮ್ನೆ ಯಾರಾದ್ರೂ ಮಾತಾಡ್ತಾ ಇರೋ ರೆಗ್ಯುಲರ್ ಆಗಿ ಮಾತು ಅವತ್ತೇನೋ ಆಡದೆ ಅವ್ರೇನೋ ಬ್ಯುಸಿ ಇದ್ದು ಮಾತಾಡಕ್ಕಾಗದೆ ಹೊರಟೋದ್ರು ಅಂತಂದ್ರು ಅದಕ್ಕೂ ಸಖತ್ತು ಬೇಜಾರಾಗಿ ಹೋಗ್ತಾರೆ ಇವರು. ನನ್ನನ್ನು ಇಗ್ನೋರ್ ಮಾಡ್ಬಿಟ್ರು ಇವರು, I mean important person, ನನ್ನನ್ನು ಇಗ್ನೋರ್ ಮಾಡಿದ್ರು ಅನ್ನೋ ತರ ಫೀಲಿಂಗ್ ಬರುತ್ತೆ ಇವರಿಗೆ. ಇನ್ನು ಕರಿಯರ್ ವೈಸ್ ಎಲ್ಲ ಲೆಕ್ಕ ತಗೊಂಡ್ರೆ ಸೂರ್ಯ ಚೆನ್ನಾಗಿ ಪ್ಲೇಸ್ ಆಗಿದ್ರೆ ಇವರು ಡೆಫಿನೆಟ್ಲಿ ಟಾಪ್ ಅಥಾರಿಟೇಟಿವ್ ಪೊಸಿಷನ್ಸ್ ಹೋಗೇ ಹೋಗ್ತಾರೆ. I A S, I P S, I R S, politicians, ministers, prime ministers, presidents, ದೇಶನ ರೆಪ್ರೆಸೆಂಟ್ ಮಾಡೋದು, ರಾಜ್ಯನ ರೆಪ್ರೆಸೆಂಟ್ ಮಾಡೋದು, ಒಂದು ಸ್ಪೋರ್ಟ್ನ ರೆಪ್ರೆಸೆಂಟ್ ಮಾಡೋದು, ಇದೆಲ್ಲ ಮಾಡ್ತಾರೆ ಅವರು.
ಹಣ ಸಂಪಾದನೆ ಮಾಡೋದ್ರಲ್ಲಿ ಏನು ಪ್ರಾಬ್ಲಮೇ ಇಲ್ಲ ಇವರಿಗೆ. ಫಸ್ಟ್ ಇವ್ರು ಏನು ಗೊತ್ತಾ ಸಂಪಾದನೆ ಮಾಡೋದು, ಇವ್ರು ನನ್ನ ಹೆಸರು ಸಂಪಾದನೆ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಎಲ್ಲರೂ ಹಣ ಸಂಪಾದನೆ ಮಾಡಬೇಕು ಅಂದ್ರೆ ಇವ್ರದ್ದು ಆ ಮೋಟಿವೇಶನ್ ಇರಲ್ಲ. ಇವ್ರಿಗಿರೋದು ನಾನು ಫಸ್ಟ್ ಹೆಸರು ಮಾಡಬೇಕು, ನಾನು ರೆಕಗ್ನೈಸ್ ಆಗ್ಬಿಡ್ಬೇಕು, ಆಟೋಮೆಟಿಕ್ ಆಮೇಲೆ ದುಡ್ಡು ಬರುತ್ತೆ, ಅದೇ ಭಾವನೆಯಲ್ಲಿ ಇರ್ತಾರೆ ಇವರು. ಇನ್ನು ಪ್ರೀತಿ ಪ್ರೇಮದ ವಿಚಾರದಲ್ಲಿ ಬಂದ್ರೆ ಇವರು ಡ್ರಮ್ಯಾಟಿಕ್ ಪೀಪಲ್. ಇವರು ತುಂಬಾ ಒಂದು ಅಟ್ರಾಕ್ಟಿವ್ ರೀತಿ ಇರಬೇಕು ರಿಲೇಶನ್ಶಿಪ್ ಅಲ್ಲಿ ಅಂತ. ಈಗ ಒಂದು birthday, girl friend boy friend birthday ಬಂತು ಅಂತ ತಿಳ್ಕೊಳ್ಳಿ, ಬಿಗ್ ಬ್ಲಾಸ್ಟ್ ಅಂದ್ರೆ ಅಲ್ಲಿ ಹೋಗ್ಬಿಟ್ಟು ದೊಡ್ಡ ಸ್ಟೇಜ್ ಕ್ರಿಯೇಟ್ ಮಾಡಿ, ಅಲ್ಲಿ ಎಲ್ಲ ಡೆಕೋರೇಷನ್ ಮಾಡಿ, ಅಲ್ಲಿ ಸೆಲೆಬ್ರೇಟ್ ಮಾಡಿ, ಕೊನೆ ಮೂಮೆಂಟ್ ಸರ್ಪ್ರೈಸ್ ಕೊಟ್ಟು, ಅದು ಫುಲ್ ಡ್ರಾಮಾ, ಫುಲ್ ಫಿಲ್ಮಿ, ಒಂಥರ ಪ್ಯಾಷನೇಟ್ ಆಗಿರ್ಬೇಕು ಅನ್ನೋದೇ ಇವ್ರ ಕ್ರೇವಿಂಗು. ಮತ್ತೆ ಇವ್ರ ಬಿಹೇವಿಯರ್ ಹೆಂಗಿರುತ್ತೆ ಅಂದ್ರೆ ಇವರು ತುಂಬಾ ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಇವರಿಗೆ. ರಾಜಗ್ರಹ ಆಗಿರೋದ್ರಿಂದ, ರಾಜನ ಝೋಡಿಯಾಕ್ ಸೈನ್ ಆಗಿರೋದ್ರಿಂದ ಇವ್ರ ಕಾನ್ಫಿಡೆನ್ಸ್ ಜಾಸ್ತಿ. ಅದು ಕೆಲವರಿಗೆ ಏನ್ ಅನ್ಸುತ್ತೆ ಅಂತಂದ್ರೆ is being dominating ಅಂತ ಅನ್ಸುತ್ತೆ, ಅಥಾರಿಟೇಟಿವ್ ಅಂತ ಅನ್ಸುತ್ತೆ, ನಾರ್ಸಿಸಿಸ್ಟಿಕ್ ಅಂದ್ರೆ ನಾನೇ ಸುಂದರ, ನಾನೇ ಹೆಚ್ಚು, ನಾನೇ ಚಂದಾಗಿದ್ದೀನಿ ಅಂತ ತಿಳ್ಕೊಳ್ತಾರೆ ಇವರು ಅನ್ನೋ ತರ, ಈಗೋಯಿಸ್ಟಿಕ್ ಅನ್ನೋ ತರದಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಬಟ್ ತುಂಬಾ ಲಾಯಲ್ ಪೀಪಲ್, ಟ್ರಸ್ಟಿಂಗು, ಇವರು ಒಂಥರ ರಾಜಗಂಭೀರ್ಯ. ಮೊದಲೇ ಹೇಳ್ದಂಗೆ ನನಗೊಂದು ಹೆಂಡ್ತೀನಿ ಅಪ್ಪ, ಜಾಸ್ತಿ ಹೆಂಗಸರು ಬೇಡ ನನಗೆ, ಅವಳಿಗೆ ನಾನು ಲಾಯಲ್ ಆಗಿರ್ತೀನಿ, ಆ ರೀತಿನೇ ಬಿಹೇವಿಯರ್ ಇರುತ್ತೆ. ಬಟ್ ಸೂರ್ಯ ನನ್ನ ನೆಗೆಟಿವ್ ಪ್ಲೇಸ್ಮೆಂಟ್ ಅಲ್ಲಿ ಇದ್ರೆ ಫ್ಲರ್ಟಿ ಅಂತ ಅವಾಗ್ಲೇ ಹೇಳಿದ್ದೀನಿ, ಅದರಂತೆ ರಿಯಾಕ್ಟ್ ಮಾಡ್ತಾರೆ. ಇನ್ನು ಇವರಿಗೆ ಸೂಟ್ ಆಗೋ ಪ್ರೊಫೆಷನ್ಸ್ ಯಾವುದು ಅಂತಂದ್ರೆ ಫಸ್ಟ್ ಗೌರ್ಮೆಂಟ್ ಎಂಪ್ಲಾಯೀಸ್, ಅದು ಅಥಾರಿಟೇಟಿವ್ ಪೊಸಿಷನ್, ಯಾರೋ ಕ್ಲರ್ಕ್ ರೋಲ್ ಅಲ್ಲ. I A S, I P S, administrative executive, top executive, C E O of a company, C O of a company, ಇಂಥ ರೋಲ್ಗಳು. ಮ್ಯಾನೇಜ್ಮೆಂಟ್ ಅಲ್ಲಿ ಲೀಡರ್ಸು, ದೊಡ್ಡ ದೊಡ್ಡ ಲೀಡರ್ಸು. ಅದಾದ್ಮೇಲೆ ಆಕ್ಟರ್ ಆಗ್ಬೋದು, ಇನ್ನು ಮಾಡೆಲಿಂಗ್ ಅಲ್ಲಿ ಮಾಡ್ಬೋದು, artists, painting, sketching, charcoal sketching ಇದೆಲ್ಲ ಮಾಡುವಂಥದ್ದು ಇರ್ಬೋದು, ಮ್ಯೂಸಿಷಿಯನ್ಸ್ ಆಗ್ಬೋದು, ಡಿ ಜೆ ಆಗೋದು, ಮತ್ತೆ ಇವೆಂಟ್ ಮ್ಯಾನೇಜ್ಮೆಂಟ್, ಎಂಟರ್ಟೈನ್ಮೆಂಟ್ ಮ್ಯಾನೇಜ್ಮೆಂಟ್, ಮತ್ತು ಇಂಟೀರಿಯರ್ ಡಿಸೈನ್ಸ್. ಯಾಕೆಂತಂದ್ರೆ ನ್ಯಾಚುರಲಿ ಕಾಲಪುರುಷ ಕುಂಡಲಿಯ ಐದನೇ ಮನೆ ಕ್ರಿಯೇಟಿವಿಟಿ ತೋರಿಸುತ್ತೆ. ಆ ಕಾರಣದಿಂದ ಇಂಟೀರಿಯರ್ ಆರ್ಕಿಟೆಕ್ಟ್ಸ್ ಆಗ್ಬೋದು, ಫ್ಯಾಷನ್ ಡಿಸೈನರ್ಸ್ ಆಗ್ಬೋದು, ಹೇರ್ ಸ್ಟೈಲಿಸ್ಟು, ಮೇಕಪ್ ಆರ್ಟಿಸ್ಟು, ಮತ್ತು business men, public relation specialist, especially ಜನರೊಂದಿಗೆ ಮಾತಾಡಿ ವಿಚಾರಗಳನ್ನ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡುವಂಥ ವಿಚಾರ, ಇವೆಲ್ಲವೂ ಇವ್ರಿಗೆ ಸೂಟ್ ಆಗುತ್ತೆ. ಮತ್ತು ಜಿಮ್ ಮ್ಯಾಟ್ರಿಗೆ ಬಂದರೆ ಪರ್ಸನಲ್ ಟ್ರೈನರ್ಸು. ಇದಿಷ್ಟು ಇವರ ಸಿಂಹರಾಶಿಯವರಿಗೆ ಸೂಟ್ ಆಗುವಂಥ ಪ್ರೊಫೆಷನ್ಸು. ಇದಿಷ್ಟು ಸಿಂಹರಾಶಿಯ ಗುಣಲಕ್ಷಣಗಳಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಡೌಟ್ಸ್ ಇದ್ರೆ ಕಮೆಂಟಲ್ಲಿ ಕೇಳಿ, ಕ್ಲಾರಿಫೈ ಮಾಡ್ತೀನಿ. ಮತ್ತೆ ಇನ್ನೊಂದು, ಎಲ್ಲರೂ ಕಮೆಂಟಲ್ಲಿ ತುಂಬಾ ಸಪೋರ್ಟಿವ್ ಆಗಿ ಕಮೆಂಟ್ ಮಾಡ್ತಿದ್ದೀರಿ. ಆದ್ರೆ ಕೆಲವ್ರು ಏನ್ ಮಾಡ್ತಿದ್ದಾರೆ, ಅವರು ಸಪೋರ್ಟ್ ಮಾಡ್ತಿಲ್ಲ ಅಂತಲ್ಲ, ಅವರು ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ, ಇದು ನೀವು ಡ್ರೀಮ್ ಜಾಬ್ ಲ್ಯಾಂಡ್ ಮಾಡ್ತೀರಾ ಅಂತ ಹೇಳಿದ್ದೀರಾ, ನಾನು ಫೇಲ್ ಆಗೋದೆ ಎಕ್ಸಾಮ್ ಅಲ್ಲಿ, ನಾನು ಡ್ರೀಮ್ ಜಾಬ್ ಲ್ಯಾಂಡ್ ಮಾಡ್ತೀರಾ ಅಂತ ಹೇಳಿದ್ದೀನಿ, ನೀವು ಓದೇ ಇಲ್ಲ, ಅದು ಪ್ರಿಪೇರೇ ಆಗಿಲ್ಲ ಅಂತಂದ್ರೂ ನೀವು ಆ ಡ್ರೀಮ್ ಜಾಬ್ನ ಪಡೆದೇ ಪಡಿತೀರಾ ಅಂತ ನಾನು ಹೇಳಿಲ್ಲ. ನಿಮ್ಮ ಎಫರ್ಟ್ಸ್ ತುಂಬಾ ಮುಖ್ಯ. ಮತ್ತು ಇನ್ನೊಂದೇನು ಅಂತಂದ್ರೆ, ನಾನು ಮಾಡ್ತಿರೋದೆಲ್ಲ general predictions, it is not specifically to a person. ಎಲ್ಲ ಒಬ್ಬ ಸ್ಪೆಸಿಫಿಕ್ ಪರ್ಸನ್ನಿಗೂ date of birth, time of birth change ಆಗೋದ್ರಿಂದ ಅವರ ಲಗ್ನ ಚೇಂಜ್ ಆಗುತ್ತೆ, ರಾಶಿ ಸೇಮ್ ಇದ್ರೂ ಲಗ್ನ ಚೇಂಜ್ ಆಗುತ್ತೆ, ಮನೆಗಳು ಬದಲಾವಣೆ ಆಗುತ್ತೆ. ಆ ಕಾರಣದಿಂದ ನಿಮ್ಮ ಪರ್ಸನಲ್ ಅಪ್ಲಿಕೇಶನ್ಗೆ ವಿಡಿಯೋ ಬೇಕು ಅಂತಂದ್ರೆ ಮೇ ಬಿ ಒಂದು seventy percent eighty percent match ಆಗ್ಬೋದು ವಿಡಿಯೋನಲ್ಲಿ, ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಕೆಲವ್ರಿಗೆ ಮ್ಯಾಚ್ ಆಗ್ಬೋದು.
ಅದೇನಕ್ಕೆ ಅಂದರೆ ನಿಮ್ಮ ಲಗ್ನನೂ ಅದೇ ಆಗಿರುತ್ತೆ, ಇಲ್ಲ ಒಳ್ಳೊಳ್ಳೆ ಪ್ಲೇಸ್ಮೆಂಟ್ಸಲ್ಲಿರುತ್ತೆ ಗ್ರಹಗಳು. ಮ್ಯಾಚ್ ಆಗಿಲ್ಲ ಅಂತಂದರೆ it only means that ನಿಮ್ಮ ಜನ್ಮ ಜಾತಕದಲ್ಲಿ ಲಗ್ನಾಧಿಪತಿ ಮತ್ತು ಗ್ರಹಗಳ ಪರಿಸ್ಥಿತಿ ಬೇರೆ ರೀತಿ ಇರುತ್ತೆ. ಅದಷ್ಟೇ ಕ್ಲಾರಿಟಿ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಚಾನಲ್ಗೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. Thank you very much.